ಕ್ರಿಸ್ಮಸ್ ಹೊಸ ವರ್ಷಾಚರಣೆಗೆ ದಿನಗಣನೆ ಆರಂಭವಾಗಿದೆ. ಕಡಲನಗರಿಯ ಜನ ಹಬ್ಬಕ್ಕೆ ಕಿಕ್ಕಿರಿಸಲು ಸಜ್ಜಾಗಿದ್ದಾರೆ. ಮಂಗಳೂರಿನ ಕದ್ರಿ ಪಾರ್ಕ್ನಲ್ಲಿ ವೈನ್ ಮೇಳ ನಡೆದಿದ್ದು, ಜನ ದ್ರಾಕ್ಷಾರಸಕ್ಕಾಗಿ ಮುಗಿಬಿದ್ದು ಖರೀದಿಸಿದ್ದಾರೆ. ತರಾವರಿ ಬಾಟಲ್ಗಳು, ವಿವಿಧ ಫ್ಲೇವರ್ಗಳ ವೈನ್ಗಳು ಹಬ್ಬಕ್ಕೆ ಕಿಕ್ ನೀಡಿದ ಜನಗಳು. ಈ ದೃಶ್ಯ ಕಂಡುಬಂದಿದ್ದು ಮಂಗಳೂರಿನ ಕದ್ರಿ ಪಾರ್ಕ್ನಲ್ಲಿ. ರತ್ನಾಸ್ ವೈನ್ ಗೇಟ್, ಶೂಲನ್ ಗ್ರೂಪ್ ಮಂಗಳೂರು ಪ್ರಾಯೋಜಕತ್ವದಲ್ಲಿ ಮಂಗಳೂರಿನಲ್ಲಿ ಬೃಹತ್ ವೈನ್ ಮೇಳ ನಡೆದಿದೆ. ಕರ್ನಾಟಕ ದ್ರಾಕ್ಷಿ ಮತ್ತು ವೈನ್ ಬೋರ್ಡ್ ಹಾಗೂ ತೋಟಗಾರಿಕಾ ಇಲಾಖೆಯ ಸಹಯೋಗದೊಂದಿಗೆ ವೈನ್ ಮೇಳ ನಡೆದಿದೆ. ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಉತ್ಪನ್ನಗಳು, ಎಲ್ಲ ಕಂಪನಿಗಳ ಹೊಸ ಹೊಸ ಪಾನೀಯವನ್ನು ಈ ಸಂದರ್ಭದಲ್ಲಿ ಪ್ರದರ್ಶನ ಮಾಡಲಾಗಿದೆ. ಅಲ್ಲದೆ ದ್ರಾಕ್ಷಾರಸದ ಉಪಯೋಗಗಳು, ವೈನ್ ಸವಿಯುವ ಕ್ರಮದ ಬಗ್ಗೆಯೂ ಜನರಿಗೆ ವೈನ್ ಮೇಳದಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಕಳೆದ ವರ್ಷವೂ ವೈನ್ ಮೇಳಕ್ಕೆ ಮಂಗಳೂರಿಗರ ಅದ್ಭುತ ರೆಸ್ಪಾನ್ಸ್ ವ್ಯಕ್ತವಾಗಿತ್ತು. ಈ ಬಾರಿಯೂ ಜನ ವೈನ್ ಮೇಳದಲ್ಲಿ ಮುಗಿಬಿದ್ದು ವೈನ್ ಖರೀದಿಸಿದ್ದಾರೆ. ವೈನ್ ಖರೀದಿಗೂ ಮುನ್ನ ರುಚಿಯನ್ನು ಸವಿದು ಖರೀದಿ ಮಾಡಬಹುದಾದ ಅವಕಾಶವನ್ನು ಕೂಡ ನೀಡಲಾಗಿತ್ತು. ಹೀಗಾಗಿ ಜನರು ಎಲ್ಲ ವೈನ್ಗಳನ್ನು ಟೇಸ್ಟ್ ಮಾಡಿ ಇಷ್ಟವಾಗಿದ್ದನ್ನು ಖರೀದಿಸಿ ಖುಷಿಪಟ್ಟರು. ಗ್ರಾಹಕರನ್ನು ಸೆಳೆಯುವ ನಿಟ್ಟಿನಲ್ಲಿ ವೈನ್ ಮೇಳದಲ್ಲಿ ಟ್ರ್ಯಾಕ್ ಮ್ಯೂಸಿಕ್ ಏರ್ಪಡಿಸಲಾಗಿತ್ತು. ಮಕ್ಕಳಿಗೆ ವಿವಿಧ ಆಟೋಟ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಜನರು ಕುಟುಂಬ ಸಮೇತರಾಗಿ ವೈನ್ ಮೇಳಕ್ಕೆ ಆಗಮಿಸಿ ಖುಷಿಪಟ್ಟಿದ್ದಾರೆ. ಗ್ರಾಹಕ ಇಚ್ಛೆಯಂತೆ ವೈನ್ ಮೇಳವನ್ನು ಆಯೋಜಿಸಲಾಗಿದ್ದು, ಜೊತೆಗೆ ದ್ರಾಕ್ಷಿ ಉದ್ಯಮಕ್ಕೂ ಬೆಂಬಲವನ್ನು ನೀಡಲಾಗಿದೆ. ಒಟ್ಟಿನಲ್ಲಿ ಕ್ರಿಸ್ಮಸ್ ಹೊಸ ವರ್ಷ ಆಚರಣೆಗೆ ದಿನಗಣನೆ ಆರಂಭವಾಗುತ್ತಿದ್ದಂತೆ ಜನರು ಸಂಭ್ರಮ ಸಡಗರದಿಂದ ವಿಶೇಷ ದಿನವನ್ನು ಕಳೆಯಲು ಮುಂದಾಗಿದ್ದಾರೆ. ಹಬ್ಬದ ಸಂಭ್ರಮವನ್ನು ವೈನ್ ಮೇಳದ ವೈನ್ಗಳು ಹೆಚ್ಚಿಸಿದ್ದು, ಜನರು ಸಖತ್ ಪ್ರಿಪರೇಷನ್ ಮಾಡಿಕೊಂಡಿದ್ದಾರೆ.